ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರು-ಕೊಡಗು ಲೋಕಸಭಾ ಕ್ಷೇತ್ರದ ಚುನಾವಣೆಯ ಮತ ಎಣಿಕಾ ಕಾರ್ಯಕ್ಕೆ ಮೈಸೂರಿನ ಮಹಾರಾಣಿ ವಾಣಿಜ್ಯ ಕಾಲೇಜಿನಲ್ಲಿ ಸಿದ್ಧತೆ ಮಾಡಿಕೊಳ್ಳಲಾಗಿದ್ದು, ಮೂರು ಸುತ್ತಿನ ಪೊಲೀಸ್ ಬಿಗಿ ಭದ್ರತೆಯಲ್ಲಿ ಜೂನ್ ನಾಲ್ಕರಂದು ಬೆಳಗ್ಗೆ ಎಂಟರಿಂದ ಎಣಿಕಾ ಕಾರ್ಯ ಆರಂಭವಾಗಲಿದೆ ಎಂದು ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕೆ ವಿ ರಾಜೇಂದ್ರ ಅವರು ತಿಳಿಸಿದ್ದಾರೆ. ಅವರು ಮೈಸೂರಿನ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮತ ಎಣಿಕಾ ಕಾರ್ಯಕ್ಕೆ ಜಿಲ್ಲಾಡಳಿತ ಸಕಲ ಸಿದ್ಧತೆ ಮಾಡಿಕೊಂಡಿದೆ ಎಂದು ತಿಳಿಸಿದರು.
ಮೇಲ್ವಿಚಾರಕರು ಇರ್ತಾರೆ, ನೂರ ಎಂಬತ್ತೇಳು ಮತ ಎಣಿಕೆ ಸಹಾಯಕರು ಇರ್ತಾರೆ, ನೂರ ಎಪ್ಪತ್ತೊಂದು ಮತ ಎಣಿಕೆ ಮೈಕ್ರೋ ಅಬ್ಸರ್ವರ್ಗಳನ್ನ ಈಗ ಆಲ್ರೆಡಿ ನಾವು ನೇಮಕಾತಿ ಮಾಡಿದ್ವಿ, ಟ್ರೈನಿಂಗ್ ಅನ್ನು ಕೂಡ ಕೊಟ್ಟಿದ್ವಿ. ಎರಡನೇ ಟ್ರೈನಿಂಗ್ ಶನಿವಾರ ಮತ್ತೊಮ್ಮೆ ಇವತ್ತು ಮೊದಲನೇ ಟ್ರೈನಿಂಗ್ ಆಗಿದೆ. ಸೆಕ್ಯೂರಿಟಿ ಸಿಸ್ಟಮ್ ಇರುತ್ತೆ. ಆ I D card ಅನ್ನ ಎಲ್ಲಾ ಟೈಮಲ್ಲೂ ಕೂಡ ಡಿಸ್ಪ್ಲೇ ಮಾಡ್ತಾ ಇರ್ಬೇಕು, ಇನ್ಕ್ಲೂಡಿಂಗ್ ಮೀಡಿಯಾದವರಾಗಿರ್ಬೋದು, ಕ್ಯಾಂಡಿಡೇಟ್ ಆಗಿರ್ಬೋದು, ಎಲೆಕ್ಷನ್ ಏಜೆಂಟ್ಸ್ಗಳಾಗಿರ್ಬೋದು, ಪ್ರತಿಯೊಬ್ರು ಕೂಡ ಆ, ನಾವೇನು I D card ಅನ್ನ ಕೊಟ್ಟಿರ್ತೀವಿ ಅದನ್ನ ಡಿಸ್ಪ್ಲೇ ಮಾಡ್ಕೊಂಡಿರ್ಬೇಕು. ಭಾವಚಿತ್ರ ಎಲ್ಲ ಗುರುತಿನ ಚೀಟಿ ಕಡ್ಡಾಯವಾಗಿ. ಮತ್ತೆ ಆ, ಇದು ಫ್ರಿಸ್ಕಿಂಗ್ ಟೈಮಲ್ಲಿ ಅವರೆಲ್ಲ ತಪಾಸಣೆಯಲ್ಲಿ ಯಾವುದೇ ಕಾರಣಕ್ಕೂ ರೆಕಾರ್ಡಿಂಗ್ ಡಿವೈಸಸ್ಗಳನ್ನ ಮತ್ತೆ ಮೊಬೈಲ್ಗಳನ್ನ ತರೋದಕ್ಕೆ ಅವಕಾಶಗಳು ಇರಲ್ಲ. ಅದನ್ನ ಸ್ಪಷ್ಟವಾಗಿ ಫ್ರಿಸ್ಕಿಂಗ್ ಪಾಯಿಂಟ್ಸ್ ಗಳನ್ನ ಮಾಡಿ ಪ್ರತಿಯೊಬ್ಬನು ಕೂಡ ಅದರಲ್ಲಿ ಒಂದು ಅಬ್ಸರ್ವರ್ ಮೊಬೈಲ್ ಅನ್ನ ತಗೊಂಡು ಹೋಗ್ಬೋದು, ರಿಟರ್ನಿಂಗ್ ಆಫೀಸರ್ ಮತ್ತೆ ಇದ್ರೊಳಗಡೆ ಯಾರ ಮೊಬೈಲ್ಗೆ ಒ ಟಿ ಪಿ ಬರುತ್ತೆ ಅಂತ ಇವ್ರದ್ದು ಮಾತ್ರ ಮೊಬೈಲ್ಸ್ಗಳು ಅಲೋ ಇರುತ್ತೆ. ಹಾಗಾಗಿ ಈ ಪಾಯಿಂಟ್ ಅಲ್ಲಿ ಮೊಬೈಲ್ ತರಬಾರ್ದು ಅನ್ನುವಂಥ ಪಾಯಿಂಟ್ಗಳನ್ನ ನಾನು ಕ್ಯಾಂಡಿಡೇಟ್ಸ್ಗಳಿಗೆ ಈವನ್ ನಮ್ಮ ಕೌಂಟಿಂಗ್ ಸ್ಟಾಫ್ಸ್ಗಳಿಗೂ ಹೇಳಿದ್ವಿ. ಇನ್ ಕೇಸ್ ಯಾರಾದ್ರೂ ತಂದ್ರೆ ಅದನ್ನ ಡಿಪಾಸಿಟ್ ಕೌಂಟರ್ಗಳನ್ನು ಕೂಡ ನಾವು ಅಲ್ಲಿ ಆ, ಮಾಡಿರ್ತೀವಿ. ಆ, ನಮ್ಮಲ್ಲಿ ಆಮೇಲೆ ನಮ್ಮ ಏನು ಫ್ರಿಸ್ಕಿಂಗ್ ಇದ್ರೊಳಗಡೆ ಆಗಿದ ನಂತರ ಆ, ಒಂದ್ಸಲ ಕೌಂಟಿಂಗ್ ಏಜೆಂಟ್ಸ್ಗಳು ಒಳಗಡೆ ಬಂದ್ರೆ ಮತ್ತೆ ಹೊರಗಡೆ ಹೋಗೋದಕ್ಕೆ ಪ್ರಾವಿಷನ್ಸ್ ಇರಲ್ಲ. ಅದು ಬೇರೆ ಹೊರಗಡೆ ಹೋಗಿ ರಿವೋಕ್ ಮಾಡಿ ಇನ್ನೊಬ್ಬರನ್ನ ತರೋದಕ್ಕೆ ಪ್ರಾವಿಷನ್ ಇರುತ್ತೆ. ಆದ್ರೆ ಇಲ್ಲಿ ಕೌಂಟಿಂಗ್ ಏಜೆಂಟ್ಸ್ಗಳು ಒಂದ್ಸಲ ಒಳಗಡೆ ಬಂದ್ರೆ ಅವ್ರು ಮತ್ತೆ ಹೊರಗಡೆ ಹೋದ್ರೆ ಮತ್ತೆ ಒಳಗಡೆ ಸೇರ್ಸ್ಕೊಳಲ್ಲ ಅನ್ನುವಂಥ ಪಾಯಿಂಟ್ ಸ್ಪಷ್ಟವಾಗಿ ನಾವು ಕಮ್ಯುನಿಕೇಟ್ ಮಾಡಿದ್ವಿ. ಸೀಕ್ರೆಸಿ ಬ್ರೀಚ್ ಮಾಡಬಾರ್ದು ವೋಟಿಂಗ್ ಇದ್ರದ್ದು, ಮತ್ತೆ ಅಲ್ಲಿ ಆ, ಸಹನೆಯಿಂದ ಮತ್ತೆ ಶಾಂತಿಯುತದಿಂದ ವರ್ತನೆ ಮಾಡಬೇಕು. ರಿಟರ್ನಿಂಗ್ ಆಫೀಸರ್ಗೆ ಅದೊಂದು ಪವರ್ ಇರುತ್ತೆ. ಯಾವ ವ್ಯಕ್ತಿಯನ್ನು ಕೂಡ ಅವರು ಮಿಸ್ಬಿಹೇವ್ ಮಾಡಿದ್ರೆ ಅಥವಾ ಎಸ್ ಒ ಪಿ ಅನ್ನು ಉಲ್ಲಂಘನೆ ಮಾಡಿದ್ರೆ ಅವ್ರನ್ನ ನಿರ್ದಾಕ್ಷಿಣ್ಯವಾಗಿ ಹೊರಗೆ ಕಳಿಸುವಂತ ಅಧಿಕಾರ ರಿಟರ್ನಿಂಗ್ ಆಫೀಸರ್ಗೆ ಇರುತ್ತೆ. ಆ ಪಾಯಿಂಟ್ ಅನ್ನು ಕೂಡ ಕೌಂಟಿಂಗ್ ಸ್ಟಾಫು ಮತ್ತೆ ಕೌಂಟಿಂಗ್ ಏಜೆಂಟ್ಸ್ಗಳಿಗೆ ನಾವು ಅದನ್ನ ಕಮ್ಯುನಿಕೇಟ್ ಮಾಡಿದೀವಿ ನಾವು. ಇದಾದ ನಂತರ ಅವರು ಕೇವಲ ಪೆನ್ನು ಮತ್ತೆ ಹಾಳೆ ಮತ್ತೆ ಅವರಿಗೆ ಆಲ್ರೆಡಿ ನಿಮ್ಗೆಲ್ಲ ಗೊತ್ತಿರುವ ಹಾಗೆ ರೀಸೆಂಟ್ ಆಗಿ ನೀವೆಲ್ಲ ಪೇಪರ್ ಅಲ್ಲಿ ಓದಿರ್ತೀರಾ, seventeen C A part one ನ ಆಲ್ರೆಡಿ ನಾವು ಕೌಂಟಿಂಗ್ ಆದ ದಿವಸನೇ ನಮ್ಮ ಪ್ರಿಸೈಡಿಂಗ್ ಆಫೀಸರ್ಸ್ಗಳು ಸೈನ್ ಮಾಡಿ ಅಲ್ಲಿಯ ಬೂತ್ ಲೆವೆಲ್ ಏಜೆಂಟ್ಸ್ಗಳಿಗೆ ಕೊಟ್ಟಿರ್ತಾರೆ. ಅದನ್ನ ಅವರು seventeen C A part one ಅನ್ನ ತಗೊಂಡ್ ಬರೋದಕ್ಕೆ ಹಾಳೆ ಮತ್ತೆ ಪೆನ್, ಖಾಲಿ ಹಾಳೆ ಮತ್ತೆ ಪೆನ್ನುಗಳನ್ನ ಮಾತ್ರ ತಗೊಂಡ್ ಬರೋದಕ್ಕೆ ಅವರಿಗೆ ಅವಕಾಶ ಇರುತ್ತೆ. ಅವರು ಯಂತ್ರಗಳನ್ನ ಮುಟ್ಟೋದಕ್ಕೆ ಪ್ರಯತ್ನ ಮಾಡಬಾರ್ದು ಅನ್ನುವಂಥ ಪಾಯಿಂಟ್ಗಳನ್ನ ಈಗ ಆಲ್ರೆಡಿ ಕ್ಯಾಂಡಿಡೇಟ್ಸ್, ಎಲೆಕ್ಷನ್ ಏಜೆಂಟ್ಸ್ಗಳು ಅವ್ರಿಗೆ ಹೇಳಿ ಕೌಂಟಿಂಗ್ ಏಜೆಂಟ್ಸ್ಗಳಿಗೆ ಕಳ್ಸೋದಕ್ಕೆ ಹೇಳಿದ್ವಿ. ಆ, ಇದಾದ ನಂತರ ಯಾವುದೇ ಕಾರಣಕ್ಕೂ ವೆಪನ್ಸ್ಗಳು ಮತ್ತೆ ಬೇರೆ ಬೇರೆ ರೀತಿಯಾದಂಥ ಇನ್ಫ್ಲಮೇಬಲ್ ಐಟಮ್ಸ್ಗಳನ್ನ ತರಬಾರ್ದು. ಮತ್ತೆ ಹಂಡ್ರೆಡ್ ಮೀಟರ್ ಸುತ್ತಮುತ್ತ ಈಗ ಆಲ್ರೆಡಿ ಇದು ಕಮಿಷನರ್ ಆಫ್ ಪೊಲೀಸ್ ಇದ್ರೊಳಗಡೆ ಕೂಡ ಅದ್ರದ್ದು ಆ, ನಿಷೇಧಾಜ್ಞೆಯನ್ನು ಕೂಡ ನಾವು ಇದ್ರೊಳಗಡೆ ಆ, ಜಾರಿ ಮಾಡಿರ್ತೀವಿ.
ಯಾವುದೇ ಕಾರಣಕ್ಕೂ ಅನಧಿಕೃತ ವ್ಯಕ್ತಿಗಳು ಪ್ರವೇಶಿಸುವಂತಿಲ್ಲ. ಮತ್ತೆ ಅಲ್ಲಿ ಇಮಿಡಿಯೇಟ್ ಆಗಿ ಇಮಿಡಿಯೇಟ್ ವಿಸಿನಿಟಿ ಒಳಗಡೆ ಆ, ಯ- ಯ- ನಿಮಗೆ ಅದು ಗೊತ್ತಿರೋ ಹಾಗೆ ಕಮಿಷನರ್ ಅವರು ಅದನ್ನ ನೋಡಿರ್ತಾರೆ. ಗೆ- ಗೆದ್ದ ಅಭ್ಯರ್ಥಿಗಳ ವಿಜಯೋತ್ಸವ ಮೆರವಣಿಗೆಯನ್ನು ಕೂಡ ಅದಕ್ಕೆ ನಿರ್ಬಂಧ ಇರುತ್ತೆ. ಆ, ಇದಾದ ನಂತರ ಪಾಯಿಂಟ್ ಅಂತ ಓಪನ್ ಮಾಡುವಂತ ಕೆಲಸನ ನಾವು ಸ್ಟಾರ್ಟ್ ಮಾಡ್ತೀವಿ. ಇಲ್ಲಿ ತ್ರೀ ಟಿಯರ್ ಸೆಕ್ಯೂರಿಟಿ ಸಿಸ್ಟಮ್ನ ಕಮಿಷನರ್ ಸಾಹೇಬರು ಬ್ರೀಫ್ ಮಾಡ್ತಾರೆ ಅದರದ್ದು ಅರೇಂಜ್ಮೆಂಟ್ಸ್ಗಳನ್ನ. ಬಟ್ ಎಲ್ಲ ಹಂತಗಳಲ್ಲೂ ಕೂಡ ಯಾರು ನಮ್ಮ ಒಂದು ಸ್ಟ್ಯಾಂಡರ್ಡ್ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದ ಡೈರೆಕ್ಷನ್ ಏನಿದೆ ಅಂದ್ರೆ, ಯಾವುದೇ ಕಾರಣಕ್ಕೂ ಅನ್ಅಥರೈಸ್ಡ್ ವ್ಯಕ್ತಿಗಳು ಈ ಹಂಡ್ರೆಡ್ ಮೀಟರ್ಸ್ ಥರ್ಡ್ ನಾವೇನು ಪೆಡೆಸ್ಟ್ರಿಯನ್ ಝೋನ್ ಅಂತ ಹಂಡ್ರೆಡ್ ಮೀಟರ್ ಸುತ್ತ ಕೌಂಟಿಂಗ್ ಕಾಂಪೌಂಡ್ ಇಂದ ಹಂಡ್ರೆಡ್ ಮೀಟರ್ ಸುತ್ತ ಪೆಡೆಸ್ಟ್ರಿಯನ್ ಅಲ್ಲಿ ಬರೀ ಕಾಲ್ನಡಿಗೆಯಲ್ಲಿ ಮಾತ್ರ ಬರಬೇಕು. ಮತ್ತೆ ಯಾರು ಅನ್ಅಥರೈಸ್ಡ್ ವ್ಯಕ್ತಿಗಳು ಬರಬಾರ್ದು. ಯಾರು ಅವ್ರ I D card ಇರುತ್ತೆ ಅವ್ರು ಮಾತ್ರ ಆ ಹಂಡ್ರೆಡ್ ಮೀಟರ್ಸ್ ಒಳಗಡೆ ಬರುವಂತ ವ್ಯವಸ್ಥೆ. ಮತ್ತೆ ಅಥರೈಸ್ಡ್ ವ್ಯಕ್ತಿಗಳಿಗೆ ತೊಂದರೆ ಆಗಬಾರ್ದು ಅನ್ನುವಂಥ ಸ್ಪಷ್ಟವಾದಂಥ ನಿರ್ದೇಶನವನ್ನು ಕೊಟ್ಟಿದ್ದಾರೆ. ಅಂದ್ರೆ ಯಾರ್ಯಾರಿಗೆ ನಾವು ಪಾಸ್ ಕೊಟ್ಟಿರ್ತೀವಿ ಅವರಿಗೆ ಬರಕ್ ತೊಂದರೆ ಆಗಬಾರ್ದು, ಯಾರ್ಯಾರಿಗೆ ಪಾಸ್ ಇಲ್ಲ ಅವರು ಬರಬಾರ್ದು ಅಂತ ಅನ್ನುವಂಥ ಸ್ಪ- ಸ್ಪಷ್ಟವಾದಂಥ ಡೈರೆಕ್ಷನ್ ಇದೆ. ಆ ಸೆಕ್ಯೂರಿಟಿ ಅರೇಂಜ್ಮೆಂಟ್ಸು ಮತ್ತೆ ಅದನ್ನೆಲ್ಲದನ್ನು ಕೂಡ ಪೊಲೀಸ್ ಇಲಾಖೆಯಿಂದ ಈಗ ಆಲ್ರೆಡಿ ಮಾಡ್ಕೊಂಡಿದ್ದಾರೆ, ಅದನ್ನ ಬ್ರೀಫ್ ಮಾಡ್ತಾರೆ. ಇದರಲ್ಲಿ ನಮಗೆ ಎಲ್ಲ ಇದರಲ್ಲಿ ಮತಗಟ್ಟೆಗಳು ಈಗ ಒಂದೊಂದು ರೂಮ್ಗಳಲ್ಲಿ ಹದಿನಾಲ್ಕು ಟೇಬಲ್ಗಳನ್ನ ಎಲ್ಲವೂ ಒಂದೊಂದೇ ಇದರಲ್ಲಿ ಇರುತ್ತೆ. ಹದಿನಾಲ್ಕು ಟೇಬಲ್ ಪ್ಲಸ್ ಒಂದು ಎ ಆರ್ ಒ ಟೇಬಲ್ ಅಲ್ಲಿ ಇದರಲ್ಲಿ ನಾವೀಗ ಆಲ್ರೆಡಿ ಕ್ಯಾಂಡಿಡೇಟ್ ಸೆಲೆಕ್ಷನ್ ಏಜೆಂಟ್ಗೆ ಹೇಳಿದ್ವಿ, ಕೌಂಟಿಂಗ್ ಏಜೆಂಟ್ಸ್ಗಳನ್ನು ಹಾಕೊಳ್ಳೋದಕ್ಕೆ ಅವರು ಕೂಡ ಮ- ಇದನ್ನ ಕೊಡ್ತಾ ಇದ್ದಾರೆ. ಅವ್ರಿಗೂ ಪಾಸಸ್ನ ನಾವು ಇಶ್ಯೂ ಮಾಡ್ತಾ ಇದೀವಿ.